Vijayendra ಅವರು ಡೆಲ್ಲಿಗೆ ಹೋಗಿ ಬಂದ್ಮೇಲೆ ನೋಟಿಸ್.
ನೋಡ್ರಿ, ವಿಜಯೇಂದ್ರ ಅವರು ಪಾಪ ಸಣ್ಣ ಹುಡುಗ, ಅವಾಗ ರಾಜಕಾರಣ ಗೊತ್ತಿಲ್ಲ. BS Yediyurappa ಅವರು ಹುಟ್ಟು ಹೋರಾಟಗಾರರು, ಅವ್ರಿಗೆಲ್ಲ ಗೊತ್ತದೆ. ಪಾಪ ವಿಜಯೇಂದ್ರ ಸಣ್ಣ ಹುಡುಗ, ದಯವಿಟ್ಟು ಅವ ಇದನ್ನ ಬಿಟ್ಟು ತ್ಯಾಗ ಮಾಡ್ರೆ ಒಳ್ಳೇದು. ಮುಂದಿನ ಫ್ಯೂಚರ್ ಮತ್ತು ವಯಸ್ಸಾಗಣ ಅಧ್ಯಕ್ಷ ಆಗೋದು, ಇವತ್ತು ಬಿಟ್ಟರೆ ಒಳ್ಳೇದು ಅವ.
ಉಚ್ಚಾಟನೆ ಯತ್ನಾಳ್ ಅವ್ರು ಮಾಡ್ಲೇಬೇಕಂತೇಳಿ ಈ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು, ರೇಣುಕಾಚಾರ್ಯ ಅವರು ಪಟ್.
ನೋ No no comments.
Davanagere ಸಮಾವೇಶ ಕ್ರಾಂತಿ ಆಗುತ್ತೆ
ನೀವೇನು ಹೇಳಿದ್ರೆ ಅದಕ್ಕೆ ಉತ್ತರ, ನೀವೇನು ಕೇಳಿದ್ರೆ ಉತ್ತರ ಇದನ್ನ
ಅಣ್ಣ.
ಅಲ್ಲ, ವಕ್ಫ್ ಬಗ್ಗೆ ತಮಗೆ ಸಪೋರ್ಟ್.
ಸ್ವಲ್ಪ ದಯವಿಟ್ಟು ಮಾಧ್ಯಮ ಮಿತ್ರದಲ್ಲಿ ನಿಮ್ಮ ಆ್ಯಂಕರ್ಗಳಿಗೆ ಹೇಳ್ರಿ, ಅದು ಸ್ವಲ್ಪ ಅದನ್ನು ನೋಟಿಸ್ ಓದಿ ಉತ್ತರ ಮಾಡಿ ಅದು ಕಾಮೆಂಟ್ಸ್ ಮಾಡ್ತಾನೆ.
ಅಂದ್ರೆ ಯತ್ನಾಳ್ ಅವ್ರಿಗೆ ಏನೂ ಆಗಲ್ಲ ಅಂತೀರಿ?
ದಾವಣಗೆರೆ ಸಮಾವೇಶ ಕ್ರಾಂತಿ ಆಗುತ್ತೆ, ಒಂದು
ಹಾಂ
ಯತ್ನಾಳ್ ಅವ್ರಿಗೆ ಏನಾಗಲ್ಲ
ರಾಜಕೀಯವಾಗಿ ಒಂದು ಕ್ರಾಂತಿ ಆಗುತ್ತಣ್ಣ.
ನೋಡಿ, ಆಗೋದು ಬಿಡೋದು ಬಿಟ್ಟು ದೇವ್ರಿಚ್ಛ. ರಾಜ ನೋಡಿ, ಹೈಕಮಾಂಡ್ ನೋಡಿ, ಜಗತ್ತಿನಲ್ಲಿ ಒಂದು ಬಲಿಷ್ಠವಾದ ಪಾರ್ಟಿ ಇದು, ಜಗತ್ತಿನಲ್ಲಿ ಭಾರತ ಎಲ್ಲ. ಅಂಥ ಹೈಕಮಾಂಡ್ ಟ್ವಿಸ್ಟ್ ಮಾಡಿ ಸ್ವಲ್ಪ ಕಟ್ ಆ್ಯಂಡ್ ಪೀಸ್ ಮಾಡಿ ವಿಡಿಯೋ ಪ್ರದರ್ಶನ ಮಾಡಿದಾರೆ ಅಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಕೊಟ್ಟು ಅದಕ್ಕೆ ಸಮರ್ಥ ಉತ್ತರ ಕೊಡ್ತೀವಿ, ಅದೇ ದೊಡ್ಡ.
ಅಲ್ಲ, ವಕ್ಫ್ ಹೋರಾಟ ಹೇಗೆ ನಡೀತಾ ಇದೆ?
ದಾವಣಗೆರೆ ಸಮಾವೇಶ ಒಂದು ಕ್ರಾಂತಿ ಆಗುತ್ತಣ್ಣ.
ಎಲ್ಲಾ ಕಡೆ ಅಭೂತಪೂರ್ವ ಬೆಂಬಲ ಸಿಗ್ತಾ ಇದೆ ನಿಮಗೆ.
ದಾವಣಗೆರೆ ಸಮಾವೇಶ ಒಂದು ಕ್ರಾಂತಿ ಆಗುತ್ತೆ.
ನೀವು ಅದನ್ನ ನಾ ಹೇಳ್ಬಾರ್ದು,
ಅಲ್ಲ, ಅದಕ್ಕೆ
ಅಲ್ಲ, ನಿನ್ನಿದು ಬಹಳ ಇದೆ.
ನೀವು ಹೇಳಬೇಕು. ನೋಡಿ, ನಿನ್ನಿದಾದಕ್ಕೆ ಎಲ್ಲಕ್ಕೆ ಬೆಸ್ಟ್ ಬೀದರು.
ಹಾ ರೀ.
ಹೌದನ್?
ಬೀದರು ಇದೇನೂ ಅಲ್ಲ, ಬೆಳಗಾವಿ ನಮ್ಮ ಸಂಘಟನೆ ಐತಿ, ನಾ MLA ಅದನ್ನು ಭಾಳ ದೊಡ್ಡ ಪ್ರಮಾಣ ಸಂಘಟನೆ ಐತಿ, ಇಲ್ಲಿ ಕೂಡ ದೊಡ್ಡ ಮಾತಲ್ಲ. ಬೀದರ್ದಲ್ಲಿ ಅದು ಅದ್ಭುತವಾದಂಥ ಪ್ರದರ್ಶನ ಅದು.